ಈ ಕಡೆ ಬಾ. ಬುದ್ಧಿ ಬುದ್ಧಿ ಸರ್ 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 ನೀವು ಬರ್ರಿ ಸರ್ ಸರ್. ಇವ್ರೇನ್ ತೊಗೊಂಡು ಏನ್ ಮಾಡೋದು? ಮೇಡಮ್ ಆ ಕಡೆ ಬರ್ರಿ ನೀವಿಂದ ಇಲ್ಲಿ ಫೋಟೋ ಬರೋದಿಲ್ಲ, ನಡೀತೈತಿ, ನೀವು ಹಾಕ್ರಿ ನಮ್ಮ ಪರವಾಗಿ. ಮೇಡಮ್ ಮೇಡಮ್ ಮೇಡಮ್
ಒಂದು ಫೋಟೋ ಸುತ್ತಾಗದ ನೋಡಿ.
ಅಲ್ಲೇ ಅಲ್ಲೇ.
ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಅನೇಕ ಈ ನಾಡಿನ ನಮ್ಮ ಸಚಿವ ಸಂಪುಟದ ಎಲ್ಲ ಒಂದು ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತೆ. ಬಹುತೇಕ ಬಹಳ ವಿಶಿಷ್ಟವಾದ ಒಂದು ಕಾರ್ಯಕ್ರಮ. ಅದರಲ್ಲಿ ನಮ್ಮ ಚಿತ್ತರಿಗೆಯ ಚಿಜ್ಯೋತಿ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಹಾಂತಪ್ಪಗಳ ಒಂದು ತಪೋಭೂಮಿ. ಇವತ್ತು ಏನು ಆನ ಬಸವಣ್ಣನವರ ಒಂದು ಈ ಒಂದು ರಥ ಇವತ್ತು ಶ್ರೀಮಠದಿಂದ ಪ್ರಾರಂಭ ಆಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಪ್ರತಿಯೊಂದು ತಾಲೂಕು ಮಟ್ಟಕ್ಕೆ ಹೋಗಿ ಇವತ್ತು ಈ ರಥೋತ್ಸವ ಇವತ್ತು ಒಂದು ಎಲ್ಲ ತಾಲೂಕದ ಒಂದು ಸಂಚಾರವನ್ನು ಮಾಡಿ ಮತ್ತೆ ಅದು ಕೂಡಲ ಸಂಗಮಕ್ಕೆ ಇವತ್ತು ಆಗಮಿಸುತ್ತೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ನಾಡಿನ ಎಲ್ಲ ಬಸವಾದಿ ಶರಣರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಸರ್ಕಾರದ ಎಲ್ಲ ಸಚಿವ ಸಂಪುಟದ ಸದಸ್ಯರಲ್ಲಿ ಮತ್ತು ನಮ್ಮ ನಾಡಿನ ಲೋಕಸಭಾ ಸದಸ್ಯರಿರ್ಬೋದು, ರಾಜ್ಯಸಭಾ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು ಮತ್ತು ಅನೇಕ ಈ ನಾಡಿನ ಹೆಸರಾಂತ ಕವಿಗಳು, ಅದು ವಿಶೇಷವಾಗಿ ಬಸವಣ್ಣವರ ಬಗ್ಗೆ ಅಧ್ಯಯನವನ್ನು ಮಾಡಿ ಶರಣರ ಬಗ್ಗೆ, ಬಸವಾದಿ ಶರಣರ ಬಗ್ಗೆ ಅಧ್ಯಯನ ಮಾಡಿದಂತಹ ವಿದ್ಯ ವಿದ್ವಾಂಸರು ಕೂಡ ಈ ಕಾರ್ಯಕ್ರಮದಲ್ಲಿ ತಮ್ಮ ಅನುಭವದ ನುಡಿಗಳನ್ನ ಹಂಚಿಕೊಳ್ಳಿದ್ದಾರೆ. ಆದ ಕಾರಣ ನಾನು ನಾಡಿನ ಸಮಸ್ತ ಜನತೆಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ನಮ್ಮ ನಾಡಿನ ಬಸವಾದಿ ಶರಣರಿಗೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳ ವಿಶಿಷ್ಟವಾದಂಥದ್ದು. ಪ್ರಥಮ ಬಾರಿಗೆ ನಮ್ಮ ಕೂಡಲ ಸಂಗಮದಲ್ಲಿ, ಅದು ಹುನಗುಂದ ಮತಕ್ಷೇತ್ರದ ಕೂಡಲ ಸಂಗಮದಲ್ಲಿ ಏನು ನಾವು ಬಸವಣ್ಣನವರ ಒಂದು ಐಕ್ಯ ಭೂಮಿ ಅಂತ ಹೇಳ್ತೀವಿ, ಈ ಒಂದು ನಾಡಿನಲ್ಲಿ ಆ ಶರಣರ ಒಂದು ವೈಭವ ಆಗಬೇಕು. ಯಾವ ರೀತಿ ಬಸವಣ್ಣವರು ಕಾಯಕ ದಾಸೋಹ ವರ್ಗರಹಿತ ಸಮಾಜವನ್ನ ಸೃಷ್ಟಿ ಮಾಡಿ ಈ ಒಂದು ಭಾರತ ದೇಶಕ್ಕೆ ಒಂದು ಮಾದರಿಯಾಗಿ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಇವತ್ತು ಸಮಾಜ ರಹಿತ ವರ್ಗರಹಿತ ಸಮಾಜವನ್ನ ನಿರ್ಮಾಣ ಮಾಡಿ ಇವತ್ತು ಎಲ್ಲರಿಗೂ ಸಮಾನತೆಯನ್ನ ಕೊಟ್ಟಂತ ಮಹಾನ್ ಮಾನವತಾವಾದಿ ಅದು ಜಗಜ್ಯೋತಿ ವಿಶ್ವ ಬಸವಣ್ಣವರು ಬಸವಣ್ಣವರು ಅನ್ನೋ ಮಾತನ್ನ ನಾವೆಲ್ಲ ಒಪ್ಕೊಳ್ಬೇಕಾಗತ್ತೆ. ಆ ಒಂದು ಕಾರ್ಯಕ್ರಮಕ್ಕೆ ನಾನು ಇಡೀ ನಾಡಿನ ಸಮಸ್ತ ಜನತೆಗೆ ಮತ್ತು ಎಲ್ಲ ನಾಡಿನ ಬಸವಾದಿ ಶರಣರಿಗೆ, ಇವತ್ತು ಬಸವಾದಿ ಪ್ರಮುಖರಿಗೆ ಮತ್ತು ಶರಣರಿಗೆ, ಬಸವಾದಿ ಅನುಯಾಯಿಗಳಿಗೆ ನಾನು ವಿನಂತಿ ಮಾಡ್ಕೋತೇನೆ, ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಮೂಲಕ ಇವತ್ತು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಇವತ್ತೇನು ನಮ್ಮ ಶ್ರೀಮಠದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪರಮ ಸ್ವರೂಪಿ ಗುರುಮಹಾಂತ ಸ್ವಾಮಿಗಳವರ ನೇತೃತ್ವದಲ್ಲಿ ಇವತ್ತೇನು ನಮ್ಮ ಇಳಕಲ್ ಶ್ರೀಮಠದಿಂದ ಇವತ್ತು ಇಳಕಲ್ನಲ್ಲಿ ಈ ಒಂದು ರಥವನ್ನ ನಾವು ಮೆರವಣಿಗೆಯನ್ನ ಮಾಡುವ ಮುಖಾಂತರ ಇದನ್ನ ನಾವು ಮುಂದೆ ಹುನಗುಂದು ಹಾಗೂ ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಮತಕ್ಷೇತ್ರಕ್ಕೆ ನಾವು ಇವತ್ತು ಬೀಳ್ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಪರಮ ಪೂಜ್ಯರಿಗೆ ಮತ್ತು ಎಲ್ಲ ನಮ್ಮ ಬಸವ ಪ್ರಮುಖರಿಗೆ, ಬಸವ ಬಸವಾದಿ ಶರಣರಿಗೆ ಮತ್ತು ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಘನತೆಯನ್ನು ಎತ್ತಿ ಹಿಡಿದ ಮಾನವತಾವಾದಿ ಬಸವಣ್ಣನವರ ಜಯಂತಿಯನ್ನ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಅತ್ಯಂತ ವೈಭವದಿಂದ ಹಿಂದೆಂದೂ ಆಗಿಲ್ಲದಂತ ಐತಿಹಾಸಿಕವಾಗಿ ಕಾರ್ಯಕ್ರಮವನ್ನು ಕೂಡಲ ಸಂಗಮದಲ್ಲಿ ಆಯೋಜನೆ ಮಾಡಿದ್ದಾರೆ. ಇಷ್ಟು ವರ್ಷದ ಇತಿಹಾಸದಲ್ಲಿ ಎಂದೂ ಇಂಥ ಅದ್ದೂರಿಯಾದಂಥ ಬಸವ ಜಯಂತಿಯನ್ನ ಯಾವಾಗಲೂ ಮಾಡಿದ್ದಿಲ್ಲ. ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದ ಈ ಕಾರ್ಯವನ್ನು ಮಾಡಬೇಕು ಅಂತಂದು ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಬಹಳ ಪ್ರಯತ್ನ ಪಟ್ಟಿದ್ರು. ಈಗ ಅದು ಸಫಲ ಆಗೈತಿ. ಅದಕ್ಕಾಗಿ ಇವತ್ತು ಇಡೀ ಕರ್ನಾಟಕಾದ್ಯಂತ ನಾಳೆ ಬಸವ ಜಯಂತಿ ಕಾರ್ಯಕ್ರಮವನ್ನ ಕೂಡಲ ಸಂಗಮದಲ್ಲಿ ನಡೀತಕ್ಕಂಥ ಅತ್ಯಂತ ವೈಭವದ ಈ ಕಾರ್ಯಕ್ರಮವನ್ನ ಜನ ವೀಕ್ಷಣೆ ಮಾಡ್ತಾರೆ. ಅದಕ್ಕೆ ನಮ್ಮ ಶರಣರಾದಂತ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತೈತಿ. ಹಾಗೂ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಶರಣರ ನೇತೃತ್ವದಲ್ಲಿ ಹಾಗೂ ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟಿನ ಮಂತ್ರಿಗಳಾದಂತಹ ಶ್ರೀಯುತ ಶಿವರಾಜ್ ತಂಗಡಿಯವರ ಆ ಒಂದು ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತೈತಿ. ಅದಕ್ಕಾಗಿ ನೀವೆಲ್ಲರೂ ಎಲ್ಲರೂ ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಸರ್ಕಾರ ನಾಲ್ಕೈದು ಕೋಟಿ ಖರ್ಚು ಮಾಡಕತ್ತೈತಿ. ಆದ್ರೆ ಅದು ಯಶಸ್ವಿ ಆಗ್ಬೇಕಂತಂದ್ರೆ ನಾವೆಲ್ಲರೂ ಹೋಗ್ಬೇಕು. ಹೋಗಿ ಇಪ್ಪತ್ತೊಂಬತ್ತನೇ ತಾರೀಕು ಗೋಷ್ಠಿಗಳಿದಾವೆ, ಒಂದು ಮೂರು ಗೋಷ್ಠಿಗಳಿದಾವೆ. ದಯವಿಟ್ಟು ಎಲ್ಲರೂ ಭಾಗವಹಿಸೋಣ ಅಂತ ದಯವಿಟ್ಟು ಎಲ್ಲರೂ ಬರ್ರಿ. ಅದೆಲ್ಲ ಜನ ಸಾವಿರ ಸಾವಿರ ಗಟ್ಲೆ, ಲಕ್ಷ, ಹತ್ತು ಸಾವಿರ ಗಟ್ಲೆ, ಇಪ್ಪತ್ತು ಸಾವಿರ ಜನ ಹೋದ್ರೆ ಸರ್ಕಾರಕ್ಕೊಂದು ಹುಮ್ಮಸ್ಸು ಬರ್ತೈತಿ. ನಾವು ಮಾಡಿದ್ದು ಒಳ್ಳೇದಪ್ಪ, ದುಡ್ಡು ಖರ್ಚು ಮಾಡಿದ್ದು ಒಳ್ಳೇದು ಅಂದ್ರೆ ಮೂಡುತ್ತೆ ಅಂತಂದು. ಅದಕ್ಕೆ ದಯವಿಟ್ಟು ಎಲ್ಲರೂ ನಾವು ಹೋಗೋಣ ಅಂತ ಅಂತ ಹೇಳ್ಕೊಂಡು ಹೇಳಿ ಇದನ್ನ ಯಶಸ್ವಿ ಮಾಡಿದಂತ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿಗೆ ಅನಂತ ಅಭಿನಂದನೆಗಳನ್ನ ಸಲ್ಲಿಸಿ ಮಾತು ಮುಗಿಸ್ತೇನೆ. ಅದೈತಿ ಎರಡು ದಿವಸನು ಟಿಫಿನ್, ಮಧ್ಯಾಹ್ನ ಊಟ, ರಾತ್ರಿ ಊಟ, ಸಾಯಂಕಾಲ ಸ್ನ್ಯಾಕ್ಸ್ ಎಲ್ಲ ಐತಿ. ಚಲೋ ವ್ಯವಸ್ಥೆ ಮಾಡ್ಯಾರ. ಮೂರ್ ಹೊತ್ತು ಊಟ, ಸ್ನ್ಯಾಕ್ಸ್, ಬೆಳಿಗ್ಗೆ ತಿಂಡಿ ಎಲ್ಲಾ ಚಲೋ ಮಾಡ್ಯಾರ. ಅವತ್ತ ಎಲ್ಲಾ ಹೇಳ್ಯಾರ, ನಮ್ ಜನರಿಗೆ ಯಾವತ್ತು ದಾಸೋಹ ಇಡ್ಬೇಕಂತ ಹೇಳಿದ್ರು ಶರಣರು, ಶಾಸಕರು. ಆಯ್ತು ಅಂತಂದ್ರು. ಹ್ಮ್, ಅನುಭವ ಮೂರು ಸಿಗ್ತದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಹೋಗೋಣ ಅಂತ ಹೇಳಿ ಮಾತು ಮುಗಿಸ್ತೀನಿ. ಶರಣ.